ಅದ ಕಲಾಸ ಆಗ್ಲಿ, ನನಗೆ ಗೊತ್ತೈತಿ. ನೀನ್ಯಾರು, ನೀ ಏನು, ಇದು ನಿನ್ ವಯಸ್ಸೇನು? ಅಲ್ಲಿ ಯಾರು ನೀ ಇಲ್ಲಿ ಯಾಕೆ ಬಂದಿ ಅಂತ?
ನಾ ಫೇಮಸ್ ಪರದೇಶಿ ಸಿಂಗರ್ ಅದೀನಿ.
ಫೇಮಸ್ ಪರದೇಶಿ ಸಿಂಗರ್?
ಏ ಪರದೇಶಿ ಅಲ್ಲದು, ಹೊರದೇಶಿ ಸಿಂಗರ್.
ಹಾ, ಓ, ಇವನನ್ನು ಹೊರದೇಶಿ ಸಿಂಗರ್. ಹಾ ಹಾ.
ಓ ಹೊರದೇಶಿ ಸಿಂಗರ್ ಅದೀನಿ. ಮತ್ತೆ ನೀನ್ ಯಾರು ಇಲ್ಯಾಕದಿ?
ಏ ಏ, ಈ ಮನಿ ಮಾಲಕ ನನ್ನ ಇಟ್ಕೊಂಡಾನ ಕೆಲ್ಸಕ್ಕ.
ಹಿಂಗಂದ್ಯಾ?
ಹಾ,
ಇಟ್ಕೊಂಡ್ ನನಗೆ ಒಟ್ರು ಅಂತಲ್ಲ, ಆ ಮಗ ಒಬ್ರು ಬಿಡವಲ್ಲ ನಾ ಅಂತೀನಿ. ಓಲಿ ಏನ್ ಇದಕ್ಕೆ ನೀ ಇಲ್ಲೇನ್ ಮಾಡ್ತಿ?
ಇಲ್ಲೇನ್ ಮಾಡ್ತೀನ? ಕಸ ಮುಸ್ರಿ ಬಟ್ಟೆ ತೊಳೆಯೋದು, ಹೊಳ್ಳಿ ಹೋಗಿ ಅವನವನು ಕೆಲ್ ಚಂದ ಜನ ಸಾಬನ ಮಾರೋದು.
ಅಯ್ಯೋ ಅಯ್ಯೋ, ಇದು ಮುಸುರು. ನನಗೂ ಚಲೋ ಆತು. ಫಸ್ಟ್ನೇ ಎಂಟ್ರಿನ ಕೊಟ್ಟಿ ಅಂದ್ರೆ ಮನ್ಯಾಗ ಇದು ಕುಲ್ಲ ಇದ್ದಂಗೆ ಐತಿ. ನಾನ್ ಹೆಂಗಾರ ಮಾಡಿ ಈ ಮನ್ಯಾಗಿದ್ದು ಇದನ್ನ ಹೆಂಗಾರ ನಾನು ಚಲೋ ಆತಂದೆ, ನಾನು ಬರೋದು ಬಂದೀನಿ.
ಹಾ, ಎದಕ್ ಬಂದಿ?
ಫೋನ್ ಬಂತು, ಫೋನ್ ಬಂತು.
ಏ, ಯಾರು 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 ಅವ್ರು?
ಏ ಇವ ಫೇಮಸ್ ಪರದೇಶ್ ಸಿಂಗರ್ ಅಂದ್ರ ಇಂಟರ್ನ್ಯಾಷನಲ್ ಮೂಕ್ ಸಿಂಗರ್ ಅದ ನೀವ.
ಮೂಕ್ ಸಿಂಗರ್.
ಮಾತಾಡಕೋಬೇಡ.
ಮಿಂಡ್ರ ಹುಟ್ಟಿದ್ದ ನಮಗ ಮೂಕ್ ಸಿಂಗರ್.
ಮೂರ್ ಮಂದಿ ಹುಟ್ಟಿದವ
ಇಲ್ಲ ಇಲ್ಲ, ಮಾತಾಡು. ಮೂಕ್ ಸಿಂಗರ್ ಅಂದಿಲ್ಲ ನೀನು, ಅದಕ್ಕೆ.
ಹಂಗ. ಅಭಿಜಯ್ ಶಿವ ಶಿವ, ಇವಾಗ ಹೇಳ್ಬೇಕಾದ್ರೆ ಬಹಳ ಕಷ್ಟ ಆತು. ಏನ್ ಕೇಳಿ ಗೊತ್ತ ನೀವ?
ಏನು ಕೇಳಿದದ್ ಗೊತ್ತಾಗ್ಲಿಲ್ಲ ನನಗೂ, ಅದನ್ನ ಕೇಳ್ಬೇಕು.
ಯಾವ ಪಟ್ಟ್ಯಾಗ ಆಡಿದ್ರೆ ಯಾರು ಆಗ ಬರ್ತಂದ. ಅದಕ್ಕೆ ನಾನಂದ್ಯ ಹಗಲಿ ಆಡ್ಬೇಕ, ಈ ಪಟ್ಟಿ ಆಗ್ತದ.
ನೋಡಲ್ಲಿ ಪಟ್ಟಿ ಎಲ್ಲಿ ಚೇಂಜ್ ಆತ.
ಅವ ನಾನಂದೆ ರಾತ್ರಿ ಆಡ್ಬೇಕಾದ್ರ ಅಂದೆ, ಹಗಲಿ ಆಡ್ಬೇಕಾದ್ರ ಅಬ್ಬೆ ಯವ್ವ ಈ ಪಟ್ಟಿ ಆಡ.
ಇದ್ರಾಗ ಯಾವ ಪಟ್ಟಿ ಅನ್ನೋದು ಗೊತ್ತಾತ.
ಏ ಹೇಳಿದ ಹೋಲ್ ಬಿಡು,
ಅಲ್ಲ, ನಿನ್ನ ಪಟ್ಟಿ ಯಾವ್ದಂತ ಗೊತ್ತಾಗ್ಲಿಲ್ಲ ನನಗೆ.
ನನ್ನ ಐದರ ಪಟ್ಟಿ ಹೋಲಿ ಬಗ್ಗು.
ಮಾಡ ಮಾಡ್ಲಾ?
ಮತ್ತೆ ನಿಂದೆ ಹೆಸರು
ನನ್ನ ಹೆಸರು ಬಂದೆ ನೋಡಿ. ಏ ಏ, ಅವನು ಬರ್ತಿರ ಎಲ್ಲ ಹಾಯಕ ಬರ್ತಿರ್ಲ ನಿಗರ್ಸ್ಕೊಂಡೆ.
ಯಾಕ ಗೊತ್ತಿಲ್ಲ, ನೀನ್ ನೋಡೋಣ ಒಂದ್ ತರ್ತಾರ ಅನ್ಸಕತ್ತೈತೆ ನನಗೆ. ಯಾಕ ಹೊಸ ಮಾಲ್ ಐತಿ.
ಏನ್ ಇಟ್ಕೊಂಡು ಬರಕತ್ತ.
ನನಗೆ ಈ ತಿಂದಾಗ ನೀ ನನಗೆ ಒಂದು ಅಂದ್ಕೊಂಡೇಳು ಬಾಯಾಗಿಟ್ಟಲ್ಲ ಒಂಥರ ಚುಮು ಚುಮು ಅನಿಸ್ತು.
ಏನದು? ನಿಂದ ನಿನಗ ಇಟ್ಟು ನಾ ಬಾಯಾಗ.
ನಾನು ನನಗೈಟಿ ನೀ ಇಟ್ಟೆಲ್ಲ ತಂದು ನನಗೊಂಥರ ಚುಮು ಚುಮು ಅನಿಸ್ತು ಈಗ.
ಹೌದೌದೌದ, ಏನ್ ಮಾಡೋದು, ಖಾಲಿನ ಇದ್ದದ್ರಾಗಿಂದಿಲ್ಲ.
ಆದ್ರೂ ನೀ ಇಟ್ಟೆಲ್ಲ ಚುಮು ಚುಮು ಅನಿಸ್ತು. ಮತ್ತೆ ನಿನ್ನ ಹೆಸರು ಏನ್ರ ಹೇಳ್ತೀನಿ?
ನನ್ನ ಹೆಸರು ಬಗ್ಗು ಅಂತ.